ನಮಸ್ಕಾರ ವೀಕ್ಷಕರೇ, Tv one Kannada ವಾಹಿನಿಗೆ ಸ್ವಾಗತ. ನಾನು ಮೈತ್ರಿ ಸಂದೀಪ್. ಕೆ ಆರ್ ನಗರ ಪಟ್ಟಣದ ಪಕ್ಷದ ಕಚೇರಿಯಲ್ಲಿ ಪೂಜನೀಯ ಅಹಲ್ಯಾಬಾಯಿ ಹೋಳ್ಕರ್ ರವರ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ರವರ ಉದ್ದೇಶಿಸಿ ರಾಜ್ಯ ಮಹಿಳಾ ಉಪಾಧ್ಯಕ್ಷರಾದ ಪ್ರಫುಲ್ ಮಳವಾಡಿರವರು ಹಾಗೂ ಮೈಸೂರು ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿಯಾದ ಮಹೇಶ್ ಮಳವಾಡಿರವರು ಹಾಗೂ ಬಿಜೆಪಿ ಮುಖಂಡರು ಮಿರ್ಲೆ ವರದರಾಜ್ ರವರು ಮಾತನಾಡಿ ಹಾಗೂ ಪ್ರಾಸ್ತಾವಿಕ ನುಡಿಯನ್ನ ನುಡಿದ ಜಿಲ್ಲಾ ಒಬಿಸಿ ಮೋರ್ಚಾ ಅಧ್ಯಕ್ಷರಾದ ಬಾಲಕೃಷ್ಣರವರು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿದ ಮೈಸೂರು ಗ್ರಾಮಾಂತರ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ನಳಿನಿ ಗೌಡರವರು, ಮೈಸೂರು ಗ್ರಾಮಾಂತರ ಉಪಾಧ್ಯಕ್ಷರಾದ ಸ್ವಪ್ನ ನಾಗೇಶ್ ರವರು, ಈ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದ ಮೈಸೂರು ಜಿಲ್ಲಾ ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿಯಾದ ನಂದಿನಿರವರು, ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಹೊಸೂರು ಧರ್ಮ ರವರು, ಕೆಆರ್ ನಗರ ಮಂಡಲ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಅಂಬುಜಾ ಮಾದೇಶ್ ರವರು ಹಾಗೂ ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾದ ನಾಗಶ್ರೀರವರು, ವೀಣಾ ರಾಘುರವರು, ಸೋಷಿಯಲ್ ಮೀಡಿಯಾ ಪುರುಷೋತ್ತಮ್ ಸಿ ರವರು, ಮಂಡಲ ಉಪಾಧ್ಯಕ್ಷರಾದ ರೇಣುಕಾ ಸತೀಶ್ ರವರು, ಜಿಲ್ಲಾ ಎಸ್ಟಿ ಮೋರ್ಚಾ ಕಾರ್ಯದರ್ಶಿಯಾದ ರಾಮನಾಯಕ ಅವರು, ಒಬಿಸಿ ಮೋರ್ಚಾ ಅಧ್ಯಕ್ಷರಾದ ವಿಶ್ವನಾಥ್ ರವರು, ಒಬಿಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ರವರು, ತಾಲೂಕು ಟೌನ್ ಮಹಾಶಕ್ತಿ ಕೇಂದ್ರದ ಪ್ರಧಾನ ಕಾರ್ಯದರ್ಶಿಯಾದ ಗುಳುವಿನ ಅತ್ತಿಗುಪ್ಪೆ ಮಂಜುಕೇಗೌಡರವರು, ರೈತ ಮೋರ್ಚಾ ಕಾರ್ಯದರ್ಶಿಯಾದ ರುದ್ರಪ್ಪನವರು, ಕೆಆರ್ ನಗರ ಮಂಡಲ ಮಹಿಳಾ ಮೋರ್ಚಾ ಪದಾಧಿಕಾರಿಗಳು, ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಮಹಿಳಾ ಕಾರ್ಯಕರ್ತರು ಸುಮಾರು ನೂರ ಐವತ್ತರಿಂದ ಇನ್ನೂರರವರೆಗೆ ಉಪಸ್ಥಿತರಿದ್ದರು.
ನಮ್ಮ ಕೆ ಆರ್ ನಗರ ಬಿಜೆಪಿ ಮುಖಂಡರು ಮಿರ್ಲೆ ವರದರಾಜ್ ಅವರು ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ಹೃತ್ಪೂರ್ವಕ ಸ್ವಾಗತನ ಕೋರ್ತಾ ಇದ್ದೀವಿ. ನಮ್ಮ ಇನ್ನೊಬ್ರು ಪ್ರಧಾನ ಕಾರ್ಯದರ್ಶಿ ಮಹೇಶ್ ಮಳವಡಿ ಅವರು ಅವರು ಕೂಡ ಈ ಸಂದರ್ಭದಲ್ಲಿದ್ದಾರೆ. ಅವರು ಕೂಡ ಹೃತ್ಪೂರ್ವಕ ಸ್ವಾಗತ ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಒ ಬಿ ಸಿ ಅಧ್ಯಕ್ಷರು ಕೃಷ್ಣಣ್ಣ ಅವರು ನಮ್ಮ ಆತ್ಮೀಯ ಆ, ಗುರುಗಳೇ ಅಂತಾನೆ ಹೇಳ್ಬೋದು. ಸಣ್ಣ ಪುಟ್ಟ ಏನಾರು ಇದ್ರೆ ನಮಗೆ ಜವಾಬ್ದಾರಿಯಲ್ಲಿ ಹೇಳ್ಕೊಟ್ಟು ನಮ್ಮ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಹಂಗಲ್ಲ, ಈ ಥರ ಏನಾದ್ರು ಮಾಡಪ್ಪ ನೀನು, ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ ಅಂತ. ಅವರು ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕ ಸ್ವಾಗತನ ಸ್- ಬಯಸ್ತಾ ಇದ್ದೀವಿ. ಅದೇ ರೀತಿ ಆ, ಪ್ರಫುಲ್ಲ ಮಲ್ನಾಡಿ ಅವರು ನಮ್ಮ ಈ ಇವತ್ತು ನಿಜವಾದ ಅದೃಷ್ಟ, ನಮ್ಮ ತಾಲೂಕಿಗೆ ಬಂದು ಒಂದು ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಯಾಕೆ ಅಂತಂದ್ರೆ ಇಡೀ ರಾಜ್ಯದಿಂದ ಒಂದು ಜವಾಬ್ದಾರಿ ಉಪಾಧ್ಯಕ್ಷರನ್ನ ಮಾಡಿ ಅವರು ಕಾಲಿಗೆ ಚಕ್ರ ಕಟ್ಕೊಂಡು ಎಲ್ಲಾ ತಾಲೂಕಿನಲ್ಲಿ ಸಂಘಟನೆ ಮಾಡ್ತಾ ಇದ್ದಾರೆ. ನಾವು ಇವತ್ತು ಸುಮ್ಮನೆ ನಾವು ತಾಲೂಕಲ್ಲಿ ಬಂದಿದ್ದಾರೆ, ಏನೋ ಭಾಷಣ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇಡೀ ತಾಲೂಕಿನಲ್ಲಿ ಎಲ್ಲಾ ಕಡೆ ಮಹಿಳೆಯರನ್ನ ಒಗ್ಗೂಡಿಸಿ ಸಂಘಟನೆ ಮಾಡ್ತಾ ಇದ್ದಾರೆ. ಅದಕ್ಕೂ ಇವತ್ತು ಸ- ಈ ಸಂದರ್ಭದಲ್ಲಿ ಅವರಿಗೆ ಹೃತ್ಪೂರ್ವಕ ಸ್ವಾಗತನ ಕೋರ್ತಾ ಇದ್ದೇವೆ. ಅದೇ ರೀತಿ ಆ, ಸುನಂದರಾಜ್ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ಕೂಡ ಇದ್ದಾರೆ. ಅವರು ಕೂಡ ಅವ್ರ ಜೊತೆ ಬೆಂಬಲವಾಗಿ ನಿಂತಿದ್ದಾರೆ. ಅವರು ಕೂಡ ಹೃತ್ಪೂರ್ವಕ ಸ್ವಾಗತನ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ತಾಲೂಕಿಗೆ ಸ್ವಪ್ನ ನಾಗೇಶ್ ಅವರು ನಮ್ಮ ಬ- ಮಂಡಲ ಅಧ್ಯಕ್ಷರು, ನಾವು ನಮಗೆ ಬೆಂಬಲ ನಿಂತ್- ಬೆಂಬಲವಾಗಿ ಮತ್ತೆ ಮಹಿಳಾ ಅಧ್ಯಕ್ಷರು ಬೆಂಬಲವಾಗಿ ನಮಗೆ ಕಾರ್ಯಕ್ರಮದಲ್ಲಿ ಸ್ವಾಗತ ಕೊಡ್ತಾರೆ. ಈ ಸಭೆ ನಡೆಸಲಿಕ್ಕೆ ಇವರೆಲ್ಲ ಕಾರಣವಾಗಿದ್ದಾರೆ. ಅವರು ಕೂಡ ಹೃತ್ಪೂರ್ವಕ ಸ್ವಾಗತನ ಕೊಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ತಾಲೂಕಿನ ಮಹಿಳಾ ಘಟಕದ ಆ, ಅಂಬುಜ ಮಾದೇಶ್ ಅವರು ಕೂಡ ಇದ್ದಾರೆ. ಅವರು ಕೂಡ ಸ್ವಾಗತನ ಕೊಡ್ತೀವಿ. ನಮಗೆ ಕಾರ್ಯಕ್ರಮದಲ್ಲಿ ಯಶಸ್ಸಾಗಿದೆ. ಆ, ಪ್ರಧಾನ ಕಾರ್ಯದರ್ಶಿ ನಂದಿನಿ ಅವರು ಕೂಡ ಇದ್ದಾರೆ. ನಮ್ಮ ಆತ್ಮೀಯ ಕಾರ್ಯಕ್ರಮದಲ್ಲಿ ಮಹಿಳಾ ಘಟಕದಲ್ಲಿ ಎಲ್ಲಾ ಕಾರ್ಯಕ್ರಮನ ಉ- ಉ- ಒಳ್ಳೆ ಮಟ್ಟದಲ್ಲಿ ನಡೆಸ್ಕೊಡ್ತಾರೆ. ಅವರು ಕೂಡ ಸ್ವಾಗತನ ಕೊಡ್ತಾ ಇದೀವಿ. ಅದೇ ರೀತಿ ನಮ್ಮ ಮಿರ್ಲೆ ಆ, ಶಿವಲಿಂಗೇಗೌಡರು ಇದ್ದಾರೆ. ಅವರು ಕೂಡ ನಾವು ಸ್ವಾಗತ ಕೊಡ್ತಾ ಇದೀವಿ. ಅದೇ ರೀತಿ ನಮ್ಮ ಮಾಧ್ಯಮ ಮಿತ್- ಮಿತ್ರರು T V one Kannada Shiva Suresh ಅಣ್ಣ ನಾಟಿಕರ್ ಅವರು ಕೂಡ ಇದ್ದಾರೆ. ಅವರು ಕೂಡ ಹೃತ್ಪೂರ್ವಕ ಸ್ವಾಗತ ಕೊಡ್ತಾ ಇದೀವಿ. ಅವರ ತಾಲೂಕು ಪ್ರಧಾನ ಕಾರ್ಯದರ್ಶಿ ಆ, ನ- ಶ್ರೀ ನಾಗೇಶ್ರೀ ಅವರು ಮತ್ತೆ ಇನ್ನೊಂದು ವೀಣಾ ಅವರು ಕೂಡ ಇದ್ದಾರೆ. ಅವರು ಕೂಡ ಸ್ವಾಗತನ ಕೊಡ್ತಾ ಇದ್ದೀವಿ. ಎಲ್ಲ ಪದಾಧಿಕಾರಿಗಳು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ಇವತ್ತು ಎಷ್ಟು ತಾಳ್ಮೆಯಿಂದ ತಾಯಂದಿರು ಕೂತಿದ್ದಾರೆ ಅಂದ್ರೆ ಇನ್ನೊಂದು ಹತ್ತು ನಿಮಿಷ ಮುಗಿದೋಗ್ತದೆ. ಎಲ್ಲ ಕೇಳ್ಕೊಳ್ಳಿ ಭಾಷಣ.
ಅವ್ರನ್ನ ನೇಮಕ ಆಗುತ್ತೆ. ಅದು ಸಾವಿರದ ಒಂಬೈನೂರ ಇಪ್ಪತ್ತೈದು ಡಿಸೆಂಬರ್ ಒಂದರಂದು ಅವರು ನೇಮಕಗೊಳ್ತಾರೆ. ಆದರೆ ಅವರು ಜೀವನನ ಏನಕ್ಕೆ ನಾವು ನೆನೆಸ್ಕೋಬೇಕು ಅಂದರೆ, ಅವ್ರು ಮಾಡಿದಂಥ ಕಾರ್ಯಗಳು, ಕೃತಿಗಳು, ಅವ್ರ ಕೆಲಸ, ಸಮಾಜಕ್ಕೆ ಕೊಟ್ಟಂಥ ಕೊಡುಗೆಗಳು. ಈಗ ಕೆಲವೊಂದು ರಾಜರು ರಾಣಿಯರು.
ಹಾಗಾಗಿ ಈ ಒಂದು ಎಲ್ಲೋ ನಮ್ಗೆ ಇವತ್ತು ಬಿಜೆಪಿ ನಾವು ರಾಷ್ಟ್ರ ಮಹಿಳಾ ಮೋರ್ಚಾದ ಕಡೆಯಿಂದನೂ ರಾಜ್ಯ ಮಹಿಳಾ ಮೋರ್ಚಾದ ಕಡೆಯಿಂದನೂ ಒಂದು ಸೂಚನೆ ಇರೋದೇನಂತ ಹೇಳಿದ್ರೆ, ಮಾತಾ ಅಹಲ್ಯಾಬಾಯಿ ಹೋಳ್ಕರ್ ಅವರ ತ್ರಿಶತಾಬ್ದಿಯನ್ನ ಬಹಳ ಅದ್ಧೂರಿಯಾಗಿ ನಾವು ಆಚರಣೆಯನ್ನ ಮಾಡ್ಬೇಕು. ನಮ್ಮ ಮಹಿಳೆಯರಿಗೆ ಮಾತಾಬಾಯಿ ಮಾತಾ ಅಹಲ್ಯಾಬಾಯಿ ಹೋಳ್ಕರ್ ಅವರ ಕೊಡುಗೆ ಏನಿದೆ ಅನ್ನೋದನ್ನ ಒಂದು ತಿಳಿಸುವ ಒಂದು ಪ್ರಯತ್ನ.
ಮಕ್ಕಳ ಭವಿಷ್ಯಕ್ಕೋಸ್ಕರ ಭಾರತೀಯ ಜನತಾ ಪಕ್ಷಕ್ಕೆ ಸದಾ ಬೆಂಬಲವಾಗಿ ನೀವು ನಿಂತ್ಕೊಳ್ಳಿ ಅಂತ ನನ್ನ ಕಳಕಳಿ ಮನವಿ ಮಾಡುತ್ತಾ, ನೀವು ಬಂದಿರೋ ಎಲ್ರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಇದೇ ರೀತಿ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ಒನ್ ಕನ್ನಡ ವಾಹಿನಿ.
ಜೈ ಹಿಂದ್, ಜೈ ಮಾತಾ.
ಇದು ಕನ್ನಡಿಗರ ಹೆಮ್ಮೆಯ ಧ್ವನಿ.